ಎಲ್ಲರಿಗೂ ನಮಸ್ಕಾರ. ಮಕ್ಕಳ ದಿನಾಚರಣೆ ಅಂಗವಾಗಿ ನಮ್ಮ ಬಾಲಚಾವಡಿಯಲ್ಲಿ ಹಮ್ಮಿಕೊಂಡಿರುವಂತಹ ಮಕ್ಕಳ ವಿಶೇಷ ಸಂದರ್ಶನದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗ ನಾನು ಸಂದರ್ಶನ ಮಾಡಕ್ಕೆ ಹೊರಟಿರೋಂಥ ಇಬ್ಬರು ಪುಟಾಣಿಗಳ ಹೆಸರೇನು ಅಂತಂದ್ರೆ, ಆ ಹೆಸರನ್ನ ಆ ಮುದ್ದಾದ ನುಡಿಗಳಲ್ಲಿ ನೀವೇ ಕೇಳುವಂತ್ರೆ ಯಾರಿರಬಹುದು ಅಂತ ಏನಾರ ಊಹಿಸಬಹುದಾ? ಒಂದು ಕ್ಲೂ ಕೊಡ್ತೀನಿ. ಪ್ರತಿ ವಾರ ಈ ಮಕ್ಕಳದು ಪೋಸ್ಟ್ ಬರ್ತಾ ಇರತ್ತೆ. ಆ ನಾನೊಂದು ಕತೆ ಹೇಳ್ತೀನಿ ಅಥವಾ ನಾನೊಂದು ಹಾಡು ಹೇಳ್ತೀನಿ, ನೀವೆಲ್ಲ ಕೇಳ್ತೀರಾ ಅಲ್ವಾ ಅಂತ ತನ್ನ ಮುದ್ದು ದನಿಯಲ್ಲಿ ಹೇಳ್ತಾ ಇರತ್ತೆ. ಯಾರು ಅಂತ ಊಹಿಸಿದ್ರಾ? ಬನ್ನಿ ಹಾಗಾದ್ರೆ ಅವರಿಬ್ರು ಯಾರು ಅಂತ ಅವರನ್ನ ನಾವು ಕೇಳೋಣ. ಓಕೆ, ನಮಸ್ತೆ ಮಕ್ಕಳ, ನಿಮ್ಮಿಬ್ಬರ ಹೆಸರು ಏನು ಅಂತ ಹೇಳ್ತೀರಾ?
ನಮಸ್ಕಾರ, ನಾನು ಮನ್ವಿತ್.
ನಮಸ್ಕಾರ, ನಾನು ಮಧುಜಿತ್.
ಮಧುಜಿತ್ ಮತ್ತು ಮನ್ವಿತ್ ಅಲ್ವಾ? ಆಹಾ, ಎಷ್ಟು ಮುದ್ದಾದ ಹೆಸರು. ನಿಮ್ಮಿಬ್ರಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ನಿಮ್ಮಿಬ್ಬ ಹೆಸರು ಗೊತ್ತಾಯ್ತು. ಈಗ ಅಮ್ಮ ಅಪ್ಪನ ಹೆಸರೇನು ಅಂತ ಹೇಳ್ತೀರಾ?
ನಮ್ಮಪ್ಪನ ಹೆಸರು ಡಾಕ್ಟರ್ ಮಹಾಬಲೇಶ್ವರ್ ಮಯ್ಯ.
ನಮ್ಮಮ್ಮನ ಹೆಸರು ಡಾಕ್ಟರ್ ರಂಜನಾ.
ರಂಜನಾ ಅವರು ಸಹ ನಮ್ಮ ಕಲಾ ಚಾವಡಿಯಲ್ಲಿ ಸಾಕಷ್ಟು ಹಾಡುಗಳನ್ನು ಹಾಡಿ ಜನಪ್ರಿಯತೆಯನ್ನು ಹೊಂದಿದ್ದಾರೆ. ಆ ಎಷ್ಟೊಂದು ಕವಿಗಳಿಗೆ ಅವರು ಅಚ್ಚುಮೆಚ್ಚಿನ ಗಾಯಕಿ ಸಹ. ಈಗ ನಿಮ್ಮಿಬ್ರು ಪರಿಚಯ ಆಯ್ತು, ಅಮ್ಮ ಅಪ್ಪನ ಪರಿಚಯ ಆಯ್ತು. ನೀವಿಬ್ರು ಯಾವ ಸ್ಕೂಲ್ಗೆ ಹೋಗ್ತೀರಾ, ಏನು ಓದ್ತಾ ಇದ್ದೀರಾ ತಿಳಿಸ್ತೀರಾ?
ನಾವು ಚಿನ್ನಮಯ್ಯ ವಿದ್ಯಾಲ್ಲಿ ಓದ್ತೀವಿ. ನಾನು ನರ್ಸರಿ, ನಮ್ಮಣ್ಣ ಯು ಕೆ ಜಿ.
ಓಹೋಹೋ, ಒಬ್ಬ ನರ್ಸರಿ, ಒಬ್ಬ ಯು ಕೆ ಜಿ. ಎಷ್ಟು ಮುದ್ದಾಗಿ ಮಾತಾಡ್ತಿದ್ದೀರಲ್ಲ ಇಬ್ರು. ಹಾ, ಅದು ಸರಿ, ನೀವು ಯಾವ ಊರು ಅಂತ ಹೇಳಲಿಲ್ಲ, ಹಾಗೆ ನಿಮ್ಮ ಊರಲ್ಲಿ ಏನು ಫೇಮಸ್ಸು ಅದನ್ನ ತಿಳಿಸ್ಕೊಡ್ತೀರಾ?
ನಮ್ಮೂರು ಹುಬ್ಳಿ. ನೋಡಾಕ ಸಿದ್ಧಾರೂಢ ಮಠ, ನೃಪತುಂಗ ಬೆಟ್ಟ, ಉಣ್ಕಲ್ ಕೆರೆ ಐತ್ರಿ. ಜೊತೆ ಜೊತೆಗೆ ಜೋಳ ರೊಟ್ಟಿನೂ ತಿನ್ನಕ್ಕೆ ಮಸ್ತ್ ಸಿಗ್ತೈತ್ರಿ.
ಹ್ಮ್ ಹುಬ್ಬಳ್ಳಿ ಎಷ್ಟೊಂದೆಲ್ಲ ಹೇಳ್ಬಿಟ್ಟಲ್ಲ, ಜೋಳದ ರೊಟ್ಟಿ ಅಂತೆಲ್ಲ. ಹಾಗಾದ್ರೆ ನಿಮ್ಮ ಮನೆಗೆ ಬಂದ್ರೆ ಜೋಳದ ರೊಟ್ಟಿ ಮಾಡ್ಕೊಡ್ತೀಯಾ ನನಗೆ? ಹ್ಮ್ ಸರಿ, ಇವಾಗ ನಮ್ಮ ಬಾಲಚಾವಡಿಯ ನಿನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ವಾ, ಆ ನಿನ್ನ ಫ್ರೆಂಡ್ಸ್ಗೆ ಚಿಲ್ಡ್ರನ್ಸ್ ಡೇಗೆ ನೀವೇನು ಹೇಳ್ತೀರಾ?
ನಾವು ಚಿಲ್ಡ್ರನ್ಸ್ ಡೇಗೋಸ್ಕರ ಒಂದು ಗುಡಿಯಲ್ಲಿರೋ ಶಿಲೆಗಳೆಲ್ಲ ಅಂತ ಒಂದು ಹಾಡು ಹೇಳ್ತೀವಿ.
ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ ಚಿತ್ರಗೀತೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ನಾನು ಸಹ ಚಿಕ್ಕೋಳಾಗಿದ್ದಾಗ ಈ ಹಾಡನ್ನೆಲ್ಲ ಹಾಡ್ತಾ ಇದ್ದೆ, ಇವಾಗಲೂ ಹಾಡ್ತೀನಿ. ನನಗೆ ಈ ಹಾಡು ತುಂಬಾ ಇಷ್ಟ. ಹಾಗಾದ್ರೆ ನಿಮ್ಮ ವಾಯ್ಸಲ್ಲಿ ಹೇಗೆ ಬರುತ್ತೆ ಅಂತ ಕೇಳೋಣ ಅಲ್ಲ? ಹಾಡಿ ಮಕ್ಕಳ.
ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರ ಮಕ್ಕಳಂತೆ.
ಅಲ್ಲಿರುವ ಶಿಲೆಗಳೆಲ್ಲ ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ, ಮಕ್ಕಳಿಗೂ
ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ, ಇಬ್ಬರ ಮನದಲ್ಲೂ ಕಪಟವಿಲ್ಲ.
ಇಬ್ಬರ ಮನದಲ್ಲೂ ಕಪಟವಿಲ್ಲ.
ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ, ಮಕ್ಕಳ ನೋಟವೇ ಒಲವಿನ ಓಲೆ.
ಮಕ್ಕಳೇ ಮನೆ ಮೊದಲ ನೋಟ ಹಿರಿಯ ಅವರ ನಗು ಪಾಠವಂತೆ, ತೊದಲು ತೊದಲು ನುಡಿಗಳು ವೇದವಂತೆ.
ಹಿರಿಯರಿಗೂ ಅವರ ನಗು ಪಾಠವಂತೆ, ತೊದಲು ತೊದಲು ನುಡಿಗಳು ವೇದವಂತೆ. ಗುಡಿಯಲ್ಲಿರುವ ಶಿಲೆಗಳಲ್ಲಿ ದೇವರಂತೆ, ಗುಣವಿರುವ ಮನುಜರಲ್ಲಿ ಮಕ್ಕಳಂತೆ.
ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ.
ಮಕ್ ಒಂದೇ ಗಿಡದಿ ಹೂವು ಮುಳ್ಳು ಹುಟ್ಟುವಂತೆ, ಒಂದೇ ಗಿಡದಲ್ಲಿ ಎರಡು ಗುಣವು ಬೆಳೆಯುವುದಂತೆ.
ಹೂವು ಮುಳ್ಳು ಹುಟ್ಟುವಂತೆ, ಎಲ್ಲಿ ಅವರ ಗುಣವು ಬೆಳೆಯದಂತೆ,
ಮುಳ್ಳಿನ ಗುಣ ಹೂವಿನ ಗುಣ ಬೇರೆಯಂತೆ.
ಹೂವಿನ ಗುಣ
ಜೋಕೆ ಆಗಿ ಇರ ಇರಬೇಕು ಕೂಜರದಂತೆ.
ಇರಬೇಕು ಜಾಂತೆ.
ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ.
ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ.
ರಾಮ್ ರಹೀಮ್ ಯೇಸು ಬುದ್ಧ ಎಲ್ಲ ದೇವರೇ, ರಿಟಾ ಗಿಟ ಎಲ್ಲ ಪಪಿ ಅವನ ಮಕ್ಕಳೇ.
ಸುಬುದ್ಧೆಲ್ಲ ರಿಟಾ ಗಿಟಾಲೆಲ್ಲ ಪಪಿ ಅವನ ಮಕ್ಕಳೇ.
ರಾಮ್ ರಹೀಮ್ ಯೇಸು ಬುದ್ಧ ಎಲ್ಲ ದೇವರೇ, ರಿಟಾ ಗಿಟ ಎಲ್ಲ ಪಪಿ ಅವನ ಮಕ್ಕಳೇ.
ರಾಮ ಸುಬುದ್ಧೆಲ್ಲ ದೇವರು, ರಿಟಾ ಗಿಟಾಲೆಲ್ಲ ಪಪಿ ಅವನ ಮಕ್ಕಳೇ.
ಎಲ್ಲರಿಗೂ ಲೋಕದಲ್ಲಿ ಒಬ್ಬ ದೇವನೇ, ಎಲ್ಲರಲ್ಲೂ ಕಾಣಬೇಕು ಅವನದೇ ಕಳೆ.
ಹಿರಿಯರಲ್ಲಿ ದೇವನೇ ಬೇಕು ಅವನದೇ ಕಳೆ.
ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ.
ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ. ಗುಡಿ ಮನುಜರೆಲ್ಲ ಮಕ್ಕಳಂತೆ.
ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ. Thank you.
Thank you.
ತುಂಬ ಮುದ್ದಾಗಿ ಹಾಡಿದ್ರಿ ಮಕ್ಕಳ. ಹಾಂ, ಹಾಡಿನಷ್ಟೇ ನಿಮ್ಮ ಹಾಡು ಸಹ ಮುದ್ದಾಗಿತ್ತು. ಮತ್ತೊಮ್ಮೆ ನಿಮ್ಮಿಬ್ಬರಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ಮತ್ತು ನಿಮ್ಮ ವಿಡಿಯೋ ಎಲ್ಲ ಮಾಡಿ ನಮಗೆ ಸಹಕಾರ ಕೊಟ್ಟಂತಹ ನಿಮ್ಮ ತಂದೆ ತಾಯಿ ಎಲ್ಲರಿಗೂ, ನಿಮ್ಮ ಮಟ್ ಕುಟುಂಬದ ಸದಸ್ಯರು ಎಲ್ಲರಿಗೂ ಸಹ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು, ನಮಸ್ಕಾರ.